ನಮಸ್ಕಾರ ವೀಕ್ಷಕರಿಗೆ, M L used cars buying and selling Muddebihal. ನಮ್ಮಲ್ಲಿ ಹಳೆಯ ಕಾರ್ಗಳನ್ನು, ಕ್ರೂಸರ್ಗಳನ್ನು ಮಾರಾಟ ಮಾಡುತ್ತೇವೆ ಮತ್ತು ಖರೀದಿ ಮಾಡುತ್ತೇವೆ. ಗಾಡಿ ವಾಹನ ಬಂದು ಟುಫಾನ್ ಕ್ರೂಸರ್ ಎರಡು ಸಾವಿರ ಹನ್ನೊಂದು ಮಾಡಲು, ಎಂಟನೇ ಓನರ್ ಆಗಿದ್ದು, ಈ ಗಾಡಿಯ ರೇಟ್ ಬಂದು ಆರು ಲಕ್ಷದ ಎಪ್ಪತ್ತು ಸಾವಿರ ಹೇಳುತ್ತಾರೆ. ಆರು ಆರೂವರೆ ಅಥವಾ ಆರು ಮೂವತ್ತರವರೆಗೆ ಆಗಬಹುದು. ಈ ಗಾಡಿ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತದೆ, ನಮ್ಮ ನಂಬರ್. ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಗಾಡಿ ಆರ್ ಸಿ ಕೂಡ ಹಾಕಿರುತ್ತದೆ. ಎಂಟನೇ ಓನರ್, ಹನ್ನೊಂದನೇ ಮ್ಯಾನುಫ್ಯಾಕ್ಚರ್, ಹನ್ನೊಂದನೇ ರಿಜಿಸ್ಟ್ರೇಷನ್ ಇರುತ್ತೆ. ಒಳಗಡೆ ಸೀಟ್ ಕವರ್, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ. ಗಾಡಿ ಔಟ್ಲುಕ್ ಕೂಡ ಚೆನ್ನಾಗಿದೆ. ಯಾವುದೇ ಬಾಡಿಯಲ್ಲಿ ರಸ್ಟು, ಜಂಗು ಏನಿಲ್ಲ, ಫ್ರೆಶ್ ಕೆಲಸ ಆಗಿದೆ. ಎಲ್ಲೋ ಬೋರ್ಡಿಂದ ವೈಟ್ ಬೋರ್ಡ್ ಕನ್ವರ್ಟೇಷನ್ ಆಗಿರ್ತದೆ. ಇನ್ಸೂರೆನ್ಸ್ ಚಾಲ್ತಿಯಲ್ಲಿರುತ್ತದೆ. ಟೈರ್ ಕಂಡೀಷನ್ ಕೂಡ ಗುಡ್ ಕಂಡೀಷನ್ ಇದ್ದಾವೆ. ಗಾಡಿ ಬಗ್ಗೆ ಏನೇ ಮಾಹಿತಿ ಬೇಕಾ ನೇರವಾಗಿ ಕರೆ ಮಾಡಿ. ಲೋನ್ ಆಪ್ಷನ್ ಬೇಕಾದ್ರೆ ಲೋನ್ ಕೂಡ ನಾವು ಮಾಡಿಸ್ಕೊಡ್ತೇವೆ. ಈ ಗಾಡಿ ಲೊಕೇಶನ್ ಬಂದು ಗುಲ್ಬರ್ಗ ಸೈಡ್ ಒಂದು ಹಳ್ಳಿಯಲ್ಲಿದೆ. ಈ ಗಾಡಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ. ಏನೇ ಮಾಹಿತಿ ಬೇಕಾದ್ರೆ ಕೇಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.